ದೆವ್ವ ಭೂತಗಳು ಇದಾವೋ ಅಥವಾ ಇಲ್ವೋ? ಮೈ ಮೇಲೆ ಬರೋದು ನಿಜನಾ ಅಥವಾ ಸುಳ್ಳು?
ಕಾಣದ ದೆವ್ವಗಳು ಈ ಜಗತ್ತಲ್ಲಿ ಇಲ್ಲ, ಕಾಡುವ ಮನುಷ್ಯ ದೆವ್ವಗಳಿದ್ದಾರೆ. ಜೋರಾಗೊಂದು ಚಪ್ಪಾಳೆ ತಟ್ಟಿ. ನಾನು ಸೈಲೆಂಟ್. ಅದ್ಭುತವಾದ ಪ್ರಶ್ನೆ. ನಾವು ಬಹಳ ಸುಳ್ಳು ಹೇಳ್ತಾ ಇದೀವಿ ನಿಮ್ಗೆ. ನೀನ್ ಸತ್ ಮೇಲೆ ದೆವ್ವ ಆಗ್ತೀಯ, ಆತ್ಮ ಇದೆ, ಪುನರ್ಜನ್ಮ ಇದೆ ಅಂತ. ಸತ್ತ ಕ್ಷಣ ಈ ದೇಹ ಮಣ್ಣಾಗತ್ತೆ, ಬ್ಯಾಕ್ಟೀರಿಯಾ ಗೊಬ್ಬರ ಆಗತ್ತೆ. ಬಹಳ ಸುಳ್ಳು ಹೇಳ್ತಾ ಇದ್ದೀವಿ. ನಿನಗೆ ನರಕ ಮಾಡಿದ್ರೆ ಆ ಯಮ ನಿನ್ ಕಬ್ಬಿಣದ ಕಾಗೆಯಲ್ಲಿ ಕುಕ್ಕಿಸ್ತಾನೆ ಕಣ್ಣು, ದೇಹನ ಗರಗಸ್ತಲ್ಲಿ ಕುಯ್ಯಿಸ್ತಾನೆ ಯಮ ಅಂತ ಹೇಳ್ತೀವಿ. ಅವೆಲ್ಲ ಕಟ್ಟುಕತೆ. ಹಿಂದೆ ಕವಿ ಹೇಳ್ತಾ ಇದ್ದ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲಿ ಅಂತ. ಈಗ ನಾವ್ ಹೇಳ್ತಾ ಇದ್ದೀವಿ, ವಿಜ್ಞಾನ ಹೇಳ್ತಾ ಇದೆ, ನನ್ನ ದೇಹದ ಭಾಗಗಳನ್ನ, ಅಂಗಾಂಗಗಳನ್ನ ದಾನ ಮಾಡಿಬಿಡಿ, ಹೋಗಿ ಸೇರಲಿ ವಿಕಲಚೇತನರಲ್ಲಿ ಅಂತ. ಮನುಷ್ಯ ಸತ್ರು ಸಾವಿರ, ಇದ್ರೂ ಸಾವಿರ, ಕಾಣದ ದೆವ್ವಗಳು ಎಲ್ಲೂ ಇಲ್ಲ, ಕಾಡುವ ಮನುಷ್ಯ ದೆವ್ವಗಳಿವೆ. ಮುಂದಿನ ಪ್ರಶ್ನೆ. ಆಮೇಲೆ ದೇವರು ಬಂದಾಗ, ದೆವ್ವ ಬಂದಾಗ ಹಿಂಗೆಲ್ಲ ಆಡ್ತಾರಲ್ಲ ಸಾರ್, ಮೈ ಮೇಲೆ ಕುಣಿತಾರೆ ಸಾರ್, ಅನ್ನ ತಿಂತಾರೆ ಸಾರ್, ಒದ್ದಾಡ್ತಾರೆ ಸಾರ್, 50 ಜನ ಹಿಡ್ಕೊಂಡ್ರು ಹಿಡ್ಕೊಳಕ್ಕಾಗಲ್ಲ ಸಾರ್. ನಮ್ಮ ದೇಹದಲ್ಲಿ ಎಮರ್ಜೆನ್ಸಿ ಸೆಲ್ಸ್ ಇದೆ, ತುರ್ತು ಪರಿಸ್ಥಿತಿಯ ಹಾರ್ಮೋನ್ಸ್ ಅಂತ ಕರಿತೀವಿ. ಮೆದುಳಿನಲ್ಲಿ ಕೆಮಿಕಲ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗುತ್ತೆ, ಆಗ ಬ್ಲಾಸ್ಟ್ ಆಗುತ್ತೆ. ಆಗ 10 ಜನ ಅಲ್ಲ 100 ಜನ ಇದ್ರು ಹಿಡ್ಕೊಳಕ್ಕಾಗಲ್ಲ. ಒಂದ್ 5 ನಿಮಿಷ ಬಿಟ್ಬಿಡಿ, ಸಮಾಧಾನಕ್ಕೆ ಬರ್ತಾರೆ. ಇದನ್ನ ಸೈಕಾಲಜಿಕಲ್ ಪ್ರಕಾರ ಅಟೆನ್ಷನ್ ಡಿಸಾರ್ಡರ್ ಅಂತ ಹೇಳಿ ಕರಿತೇವೆ.
ಇವಾಗ ಹೇಳಿದ್ರು ಯಾರು ಹುಲ್ಕಲ್ ಸರ್ ಅವ್ರು ಹೇಳಿದ್ರು ದೆವ್ವ ಇಲ್ಲ ಅಂತೇಳಿ. ಇವಾಗ ನಮ್ಮ ಜನತೆ ಸಮಾಜ ಎಲ್ಲ ಜನರು ಸಾಮಾನ್ಯವಾಗಿ ದೆವ್ವ ಅಥವಾ ದೇವರು ಅಂದ್ರೆ ಅತಿ ಹೆಚ್ಚಾಗಿ ನಂಬ್ತಾರೆ. ಅದರಲ್ಲಿ ಇವಾಗ ದೆವ್ವದ್ದು ಹೇಳಿದ್ರೆ, ಆದರೆ ದೇವರು ಇದಾನ ಇಲ್ವಾ ಅಂತ ಗೊತ್ತಾಗ್ಲಿಲ್ಲ ಸರ್.
ಉತ್ತಮವಾದ ಪ್ರಶ್ನೆ. ದೇವರು ನಮ್ಮ ಸಂಸ್ಕೃತಿಯ ಒಂದು ಸರ್ಕಷ್ಟೇ, ನಿಮ್ಮ ಮನಸ್ಸಿನ ಒಂದು ಸರ್ಕಷ್ಟೇ. ದೇವರ ಸೃಷ್ಟಿಯು ನಾವೇ. ಯಾಕೆ ನಾನು ಈಗ ಹೇಳ್ತಾ ಇದ್ದೀನಿ ಅಂದ್ರೆ, ಕೋವಿಡ್ ಕಾಲದಲ್ಲಿ ಇಲ್ಲಿವರೆಗೂ ತಲೆ ತಲಾಂತರದಿಂದ ದೇವರನ್ನ ಗುಡಿ ಗುಂಡಾರ ಚರ್ಚು ಮಸೀದಿಗಳಿಗೆ ಹೋಗಿ ಬೇಡ್ಕೊಂಬರ್ತಿದ್ವಿ, ದೇವರೇ ಕಾಪಾಡಪ್ಪ, ಅಲ್ಲ, ಯೇಸು ಇಲ್ಲೆಲ್ಲ ಇದೆಲ್ಲ ಕೇಳ್ಕೊಂಡು ಬರ್ತಿದ್ವಿ. ಇಷ್ಟು ವರ್ಷಗಳಿಂದ ಕೇಳ್ಕೊಂಡು ಬಂದ್ವಿ. ಗುಡಿ, ಚರ್ಚು, ಮಸೀದಿಗಳನ್ನ ಕಟ್ಟಿದ್ವಿ, ಲಕ್ಷಾಂತರ ರೂಪಾಯಿ ದುಡ್ಡು ವ್ಯಯ ಮಾಡಿದ್ವಿ. ಕೋವಿಡ್ ಬಂದಾಗ ಎಲ್ಲ ಗುಡಿ, ಚರ್ಚು, ಮಸೀದಿಗಳಿಗೆ ಬೀಗ ಹಾಕಿದ್ವಿ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಕೇವಲ ಒಂದು ಸಣ್ಣ ಬ್ಯಾಕ್ಟೀರಿಯಾವನ್ನ ನಾವೇ ಕಟ್ಟಿಕೊಟ್ಟ ದೇವರು, ಕಟ್ಟಿಕೊಂಡ ದೇವರು ವಾಸಿ ಮಾಡಕ್ಕಾಗ್ಲಿಲ್ಲ. ಹೇಗೆ ಯೋಚನೆ ಮಾಡಿ, ಕೊನೆಗೆ ವಾಸಿ ಮಾಡಿದ್ದು ನಾವೇ, ತಂದ್ಕೊಂಡಿದ್ದು ನಾವೇ. ನಮ್ಮ ಮನಸ್ಸಿನ ಸಂಸ್ಕೃತಿಯ ಸಂಕೇತವಾಗಿ, ಶಾಂತಿಯ ಸಂಕೇತವಾಗಿ ದೇವರನ್ನ ಸೃಷ್ಟಿ ಮಾಡಿದ್ವಿ. ಒಂದಿಷ್ಟು ಭಕ್ತಿ, ದೇವರ ಹೆಸರಿನಲ್ಲಿ ಭಕ್ತಿ, ದೆವ್ವದ ಹೆಸರಿನಲ್ಲಿ ಭಯ ಉಂಟು ಮಾಡಿದ್ವಿ. ನಿಮ್ಮ ಮನಸ್ಥಿತಿ ಸರಿಯಾಗಿದ್ರೆ ಯಾವುದು ಬೇಕಿಲ್ಲ. ದೇವರ ಸೃಷ್ಟಿಯು ನಮ್ಮ ಮನಸ್ಸೇ.
ನನ್ನ ಕ್ವಶನ್, ಮೊಹರಂ ಹಬ್ಬದಲ್ಲಿ ಆಚರಣೆಗಳು ಮಾಡ್ತಾರೆ, ಅವರಿಗೆ ಎದಕ್ಕೆ ಕಾಲ್ಗಳನ್ನು ಸುಡೋದಿಲ್ಲ, ಎದಕ್ಕೆ ಅಗ್ಗಿಗಳನ್ನು ತುಳಿತಾರೆ ಸರ್? ಅದಕ್ಕಾಗಿ ಎದಕ್ಕೆ ಕಾಲ್ಗಳನ್ನು ತುಳಿಯೋದಿಲ್ಲ, ಸುಡೋದಿಲ್ಲ ಅದಕ್ಕೆ?
ಮೊಹರಂ ಹಬ್ಬದಲ್ಲಿ ಅಗ್ಗಿ ತುಳಿತಾರೆ, ಅವ್ರ ಕಾಲು ಸುಡೋದಿಲ್ಲ ಯಾಕೆ?
ಬಲೋ ಭಾರತ್ ಮಾತಾ ಕಿ. ಸೈಲೆಂಟ್. ಎಲ್ಲ ಧರ್ಮದಲ್ಲೂ ಕೂಡ ಒಂದೊಂದು ಸಾಂಸ್ಕೃತಿಕ ಹಬ್ಬವಾಗಿ ಮಾಡಿಕೊಂಡಾಗ ಕೆಂಡ ತುಡಿಯೋದು ಇದ್ದೇ ಇದೆ. ಧಾರ್ಮಿಕವಾಗಿ ಹೇಳಬೇಕು ನಂಗಿದ್ರೆ ಭೈರವನ ವಂಶಸ್ಥರು ಕೆಂಡದ ಮೇಲೆ ನಡೀತಾರೆ, ಮೊಹರಮ್ಮಲ್ಲಿ ಕೆಂಡದ ಮೇಲೆ ನಡೀತಾರೆ, ಚೌಡಮ್ಮನವ್ರ ಕಡೆಯವರು ಕೆಂಡದ ಮೇಲೆ ನಡೀತಾರೆ. ಕೆಂಡದ ಮೇಲೆ ನಡೆಯೋದು ಏನು ಅಂತಂದ್ರೆ, ನಾನು ದೈವಾಂಶ ಸಂಭೂತ ಅಂತ ಹೇಳಿ ಕೆಂಡದ ಮೇಲೆ ನಡಿಲಿಕ್ಕೆ ಅಥವಾ ಏನೋ ಕರ್ಮ ಮಾಡಿದ್ದೀನಿ ಅದು ಹರಕೆ ತೀರಿಸ್ಕೊಳ್ಳಿಕ್ಕೆ ಅಂತ ಕೆಂಡದ ಮೇಲೆ ನಡೀತಾರೆ. ಆದರೆ ಇಲ್ಲಿ ಸೈನ್ಸ್ ಏನು ಹೇಳುತ್ತೆ ಅಂದ್ರೆ, ಚಲಿಸುವ ಬೆಂಕಿ ಸುಡಲ್ಲ. ನಮ್ಮ ಚರ್ಮ ಮೇಲ್ಗಡೆ ಸತ್ತ ಜೀವಕೋಶಗಳಿರ್ತವೆ. ಸತ್ತ ಜೀವಕೋಶಗಳಿಂದ ಸಜೀವ ಜೀವಕೋಶಗಳಿಗೆ ಹೋಗಿ ಅನುಮಸ್ತಿಷ್ಕಕ್ಕೆ ಹೋಗಿ ಅಲ್ಲಿಂದ ಸಂದೇಹ ಅಲ್ಲಿ ಆ ವಿಷಯ ಬರುವಷ್ಟರೊಳಗೆ, ನೋವಿನ ಅನುಭವ ಆಗುವಷ್ಟರೊಳಗೆ ಆ ಸ್ಥಳದಿಂದ ಬೇರೆ ಆಗಿರ್ತೀವಿ. 1ರಿಂದ 7 ಸೆಕೆಂಡ್ ಅಷ್ಟೇ ಕೆಂಡದ ಮೇಲೆ ನಿಂತ್ಕೊಳ್ಳಿಕ್ಕಾಗತ್ತೆ. 7 ಸೆಕೆಂಡ್ ಆದ್ಮೇಲೆ ದೇವರೇ ಬಂದು ನಿಂತ್ಕೊಂಡ್ರು, ಯಾರೇ ದೇವತೆ ಬಂದು ನಿಂತ್ಕೊಂಡ್ರು, ವಿಜ್ಞಾನಿ ಬಂದು ನಿಂತ್ಕೊಂಡ್ರು, ಬೆಂಕಿಯ ಗುಣ ಸುಡುತ್ತೆ, ಸುಟ್ಟೆ ಸುಡುತ್ತೆ. ಹಾಗೂ ಯೋಚನೆ ಮಾಡಿ, ಎಷ್ಟೋ ಜನ ಕೆಂಡದ ಮೇಲೆ ಹೋಗ್ತಾ ಇದ್ದಾಗ ಜಾರಿ ಬಿದ್ದು ಸಾವನ್ನ ಅಪ್ಕೊಂಡಿದ್ದಾರೆ.
ವಿವಿಧ ರೀತಿಯ ಜೀವಿಗಳಿವೆ, ಜೀವಿಗಳ ಸೃಷ್ಟಿಗೆ ಕಾರಣಗಳು.
ಇದನ್ನು ಅರ್ಥ ಮಾಡ್ಕೊಳ್ಳಿ. Take care. ನಿಮ್ಮ ಮನಸ್ಸು ನಿಮ್ಮ ಕೈಲಿರ್ಬೇಕು.
ನಮ್ಮ ವಿಭಾಗದಲ್ಲಿ ಭಾನುಮತಿ ಬಹಳ ಇದೆ, ಅದು ನಿಜವಾಗಲೂ ಇದೆಯಾ ಇಲ್ವಾ?
ಭಾನಾಮತಿ ಖಂಡಿತ ಇಲ್ಲ. ಶಿಕ್ಷಣದ ವ್ಯವಸ್ಥೆಯಲ್ಲಿ ಪಠ್ಯಪುಸ್ತಕದ ಒಳಗಡೆ ವೈಚಾರಿಕತೆ, ವೈಜ್ಞಾನಿಕತೆಯ ಅನುಭವವನ್ನ ಬಿತ್ತರ ಮಾಡಲಿಲ್ಲ ಅಂದ್ರೆ ಇವತ್ತಿಗೂ ಇರುತ್ತೆ, ನಾಳೆಗೂ ಇರುತ್ತೆ ಬಾನಾಮತಿ. ಬಾನ ಅಂದ್ರೆ ಕೆಟ್ಟ ಅಂತ, ಬಾನ ಅಂದ್ರೆ ಎಡ ಅಂತ, ಬಾನ ಅಂದ್ರೆ ವಿಕೃತ ಅಂತ. ವಿಕೃತ ಮನಸ್ಸುಗಳು ಮಾಡುವ, ಸ್ವಾರ್ಥದ ಮನಸ್ಸುಗಳು ಮಾಡುವ ಮತಿ, ಬುದ್ಧಿ, ಅದಕ್ಕೆ ಬಾನಾಮತಿ ಅಂತ ಕರೀತಾರೆ. ಬಾನಾಮತಿ ಮನುಷ್ಯನ ಒಳಗಡೆ ನಡೆಯುವಂಥದ್ದು, ಅಗೋಚರವಾದ ಶಕ್ತಿ ಇಲ್ಲ. ಇದಕ್ಕಿದ್ದಂಗೆ ಕೇರ ಬೀಳ್ತವೆ, ಮೈ ಕಡ್ಕೊಳ್ತಾನೆ, ಎಲ್ಲ ರಕ್ತ ಬರುತ್ತೆ, ಇದಕ್ಕಿದ್ದಂಗೆ ಮೈ ಮೇಲೆ ಬೆಂಕಿ ಬೀಳುತ್ತೆ, ಮೈ ಮೇಲಿರೋ ಬಟ್ಟೆಗಳು ಹರ್ಕೊಳ್ತವೆ. ಇದೆಲ್ಲವೂ ಕೂಡ ಮನುಷ್ಯನ ಒಳಗಡೆ ಸಾಮಾನ್ಯ ಜ್ಞಾನ, ಒಳಗಡೆ ಸಬ್ ಕಾನ್ಸಿಯಸ್, ಕಾನ್ಸಿಯಸ್ ಇರುತ್ತೆ. ಸಬ್ ಕಾನ್ಸಿಯಸ್ ಅಲ್ಲಿ ತನ್ನ ಒಳಗಡೆ ಇರ್ತಕ್ಕಂಥ ನೋವನ್ನ ಮೇಲ್ ಮನಸ್ಸಿನಲ್ಲಿ ಕಾನ್ಸಿಯಸ್ ಅಲ್ಲಿ ಹೇಳ್ಕೊಂಡಾಗ ಬೆಲೆ ಸಿಗ್ದಲ್ಲೇ ಇದ್ದಾಗ ಆ ಸಬ್ ಕಾನ್ಸಿಯಸ್ ಪರಿವರ್ತನೆಯಾಗಿ ತನ್ನನ್ನ ತಾನು ಯಾವುದೋ ಮುಖಾಂತರ ದಹಿಸ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಬಾನಾಮತಿ ಅಂತ ಕರಿತೇವೆ. ಇದು ಮನುಷ್ಯನ ಒಳಗಡೆ ಆಗುವ ಕ್ರಿಯೆ.
ಮಾನವ ಹೋಗಿ ಮನುಷ್ಯನಾದ ಮಾನವ ಹೋಗಿ ಮನುಷ್ಯನಾದ ಭೂಮಿ ಮೇಲೆ, ಈ ಭೂಮಿ ಮೇಲೆ ಹೆಣ್ಣು ಮತ್ತು ಗಂಡು ಅಂತ ಎರಡು ಜಾತಿ ಇರ್ತದೆ ಅಪ್ಪಾಜಿ. ಈ ಭೂಮಿ ಮೇಲೆ ಬಂದಿರತಕ್ಕಂಥದ್ದು ಹೆಣ್ಣು ಮೊದಲು ಬಂತ, ಆಮೇಲೆ ಗಂಡು ಮೊದಲು ಬಂತ ನಮ್ಗೆ ತಿಳಿಸ್ಬೇಕು ಅಪ್ಪಾಜಿ.
ಮಕ್ಕಳು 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 ಲೈನ್ದಾಗ ಭಾಳ ಮಕ್ಕಳು ಮಕ್ಕಳು ಆಗ್ಲಿ ಆಗ್ಲಿ ಮಕ್ಕಳು ಆಗ್ಲಿ ಆಗ್ಲಿ ಮಕ್ಕಳು ಮಕ್ಕಳ ಮಕ್ಕಳ ಮಕ್ಕಳು ಅಂದ್ರೆ ಏನು ಹೇಳುತ್ತೆ ವಿಜ್ಞಾನ? ವಿಜ್ಞಾನ ಏನು ಹೇಳುತ್ತೆ ಹೇಳಿ.
ಇಲ್ಲಿ
ಇದಕ್ಕೆ ಹೆಣ್ಣು ಮೊದಲು ಗಂಡು ಮೊದಲು ಅನ್ನೋದಕ್ಕೆ ನಮ್ಮ Hulikal Nataraj ಅವರೇ ಸಾಕ್ಷಿ. ವಿಜ್ಞಾನ ಏನು ಹೇಳ್ತದೆ?
ಆಗ್ಲೇ ಒಂದು ಹುಡುಗಿ ಪ್ರಶ್ನೆ ಕೇಳ್ತು, ಹೇಗೆ ಸಜೀವಿಗಳು ಹುಟ್ಕೊಳ್ಳೋದು? ದೇವರಿಂದ ನಾವು ಹುಟ್ಟಲಿಲ್ಲ, ಪಂಚಭೂತಗಳು. ಒಂದು ಬೀಜ ತಂದಿಲ್ಲಿಡಿ, ಬಿಸಿಲಲ್ಲಿ ಒಣಗೋಗುತ್ತೆ. ಬೀಜ ತಂದಿಡಿ, ನೀರಲ್ಲಿ ಕೊಳ್ತೋಗುತ್ತೆ. ಅದೇ ಬೀಜ ತಂದು ಭೂಮಿಗಾಕಿ ನೀರಾಕಿ ಶಾಖ ಕೊಡಿ, ಸೂರ್ಯನ ಬೆಳಕು, ಪಂಚಭೂತಗಳು ಬಿದ್ದಾಗ ಜೀವಂತಿಕೆಯನ್ನು ಪಡೆಯುತ್ತೆ, ಸೃಷ್ಟಿಯಾಗತ್ತೆ. ಪ್ರಕೃತಿಯಲ್ಲಿ ಕೋಳಿ ಮೊದಲು ಮೊಟ್ಟೆ ಮೊದಲು, ಅದಕ್ಕಿನ್ನೂ ಕೂಡ ವಿಜ್ಞಾನ ಒಂದು ಬ್ಯಾಕ್ಟೀರಿಯಾವಷ್ಟು ಸಂಶೋಧನೆ ಮಾಡ್ತಾ ಇದೆ.
ಇನ್ನು ಬಹಳಷ್ಟು ಸಂಶೋಧನೆ ಮಾಡೋದಿದೆ ವಿಜ್ಞಾನದಲ್ಲಿ. ನಾವೀಗಾಗಲೇ ವಿಜ್ಞಾನದಲ್ಲಿ ಹೇಳ್ತಾ ಇದ್ದೀವಿ, ಸತ್ತ ಮೇಲೆ ಆತ್ಮಗಳು ಹೋಗ್ತವೆ, ಇನ್ನೇನೋ ಹೋಗ್ತವೆ ಅಂತ. ಇವತ್ತು ವಿಜ್ಞಾನ ಸಾವನ್ನು ಕೂಡ ಜಯಿಸ್ತಾ ಇದೆ. ವಿಜ್ಞಾನ ಸಾವು ಅನ್ನೋದು ಇನ್ನು ಮುಂದೆ ಒಂದು ಸಣ್ಣ ಡಿಸೀಸ್ ಆಗತ್ತೆ. ಆ ಮಟ್ಟದಲ್ಲಿ ವಿಜ್ಞಾನ ಹೋಗ್ತಾ ಇದೆ. ಈಗಾಗಲೇ ನೀವು ನೋಡಿದ್ದೀರಿ, ನಿಮ್ಮ ಪ್ರಶ್ನೆಗಳಿಗೆ ಕೋಳಿ ಮೊದಲು ಮೊಟ್ಟೆ ಮೊದಲು ಅನ್ನೋದ್ರ ಬಗ್ಗೆ ನಿಸರ್ಗದ ಪಂಚಭೂತಗಳಿಂದ ಆಗಿದೆ, ಎರಡೂ ಆಗಿರ್ಬೋದು, ಆಗದಲ್ಲೇ ಇರ್ಬೋದು, ಆಗಿದೆ. ಅದರ ಬಗ್ಗೆ ಸಂಶೋಧನೆ ನಡೀತಾ ಇದೆ, ನಡೆದೇ ನಡೆಯುತ್ತೆ. ನಿಮ್ಗೆ ಉತ್ತರ ಕೊಡ್ತೇವೆ.